ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Prithviraj English Academy ಗೆ ಸ್ವಾಗತ ಸುಸ್ವಾಗತ. ನಾವು ಏನು ಮಾಡ್ತಾಯಿದ್ದೀವಪ್ಪ ಅಂದರೆ ಜನರಲ್ ಕನ್ನಡ ಸೀರೀಸನ್ನು ಮಾಡ್ತಾಯಿದ್ವಿ. ಅಂದರೆ ಸಾಮಾನ್ಯ ಕನ್ನಡವನ್ನು ಒಂದು ಸೀರೀಸನ್ನು ನಾವು ಮಾಡ್ತಾಯಿದ್ದೀವಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಾಗಿ. ಅದು KPSC ಇರ್ಬೋದು, PSI ಇರ್ಬೋದು, SDA, FDA, PC, PDO, KSET, NET, TET, CTET ಮತ್ತು ಸ್ಕೂಲ್ಸಿಗೆ ಏನು ಕನ್ನಡ ಮೀಡಿಯಮ್ ಇರ್ಬೋದು ಅಥವಾ ಇಂಗ್ಲೀಷ್ ಮೀಡಿಯಮ್ ಇರ್ಬೋದು, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಅಥವಾ ಥರ್ಡ್ ಲ್ಯಾಂಗ್ವೇಜ್ ಕನ್ನಡ ಇದ್ರೂ ಕೂಡ ಅದಕ್ಕೆ ರಿಲೇಟೆಡ್ ಇರುವಂಥ ಗ್ರಾಮರ್ಗೆ ಮತ್ತು ನವೋದಯ, ಮುರಾರ್ಜಿ ಯಾವುದೇ ರೀತಿಯಾದಂಥ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಎಂಟ್ರೆನ್ಸ್ ಎಕ್ಸಾಮಿಗೆ ಯೂಸ್ ಆಗುವಂಥ ಕನ್ನಡ ಗ್ರಾಮರ್ ಬಗ್ಗೆ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಇದರಲ್ಲಿ ವೀಡಿಯೋಸನ್ನು ಮಾಡ್ತಾಯಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಮಾಡ್ತಾಯಿದ್ದೀವಪ್ಪ ಅಂದರೆ ವಚನಗಳು ಮತ್ತು ಅದರ ವಿಧಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾಯಿದ್ವಿ. ವಚನಗಳು ಮತ್ತು ಅದರ ವಿಧಗಳ ಬಗ್ಗೆ ನಾವೇನು ಮಾಡ್ತಾಯಿದ್ದೀವಿ ಇವತ್ತು ಡಿಸ್ಕಷನ್ ಮಾಡ್ತಾಯಿದ್ವಿ. ಹಾಗಾದರೆ ವಿತೌಟ್ ಅ ಡಿಲೇ ನಾವೇನು ಮಾಡೋಣ, ಇವತ್ತು ವಚನಗಳ ಬಗ್ಗೆ ಸ್ಟಾರ್ಟ್ ಮಾಡೋಣ. ಇದಕ್ಕಿಂತ ಮುಂಚಿತವಾಗಿ ನಾವು ಏನು ಮಾಡಿದ್ವಿ ಅಂದರೆ ಮೂರು ಪಾರ್ಟನ್ನು ಆಲ್ರೆಡಿ ನಾನು ಏನು ಮಾಡಿದ್ದೀನಿ ಅಂದರೆ ಅಪ್ಲೋಡ್ ಮಾಡಿದ್ದೀನಿ. ಇದ್ರ ಬಗ್ಗೆ ಮೂರು ಪಾರ್ಟು ಅಪ್ಲೋಡ್ ಆಗಿದ್ದಾವೆ. ಒಂದನೇದರಲ್ಲಿ ನಾವು ಕನ್ನಡ ವರ್ಣಮಾಲೆ, ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರಗಳನ್ನು ಡಿಸ್ಕಷನ್ ಮಾಡ್ತೀವಿ. ಎರಡನೇ ಪಾರ್ಟಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ನಾಮಪದ ಮತ್ತು ಅದರ ವಿಧಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಮೂರನೇ ಪಾರ್ಟಲ್ಲಿ ನಾವು ಏನು ಮಾಡಿದ್ವಪ್ಪ ಅಂದರೆ ಲಿಂಗಗಳು ಮತ್ತು ಅದರ ವಿಧಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇವತ್ತಿನ ದಿನ ಏನು ಮಾಡೋದು ಅಂದರೆ ವಚನಗಳು ಮತ್ತು ಅದರ ವಿಧಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದರೆ ಮೊದಲನೇದಾಗಿ ಏನು ತಿಳ್ಕೊಬೇಕಂದ್ರೆ ವಚನಗಳು ಅಂದರೆ ಏನು ಅಂದರೆ ಕನ್ನಡ ಗ್ರಾಮರದಲ್ಲಿ ಅಥವಾ ಕನ್ನಡ ವ್ಯಾಕರಣದಲ್ಲಿ ವಚನ ಅಂದರೆ ಏನು? ವಚನ ಅಂದರೆ ಸಂಖ್ಯೆ ರೀ. ಹಾಗಾಗಿ ಕನ್ನಡ ಭಾಷೆಯಲ್ಲಿ ಏನಿದೆ ಅಂದ್ರೆ ಎರಡು ವಚನಗಳಿದ್ದಾವೆ ಮುಖ್ಯವಾಗಿ. ಒಂದು ಏಕವಚನ, ಇನ್ನೊಂದು ಬಹುವಚನ. ಏಕವಚನ ಅಂದರೆ ಒಂದ, ಅದರ ಮೀನಿಂಗ್ ಏನಾಗ್ತದೆ, ಒಂದು ಅಂತೇಳಿ ಆಗ್ತದೆ. ಬಹುವಚನ ಅಂದರೆ ಏನು? ಒಂದಕ್ಕಿಂತ ಹೆಚ್ಚು, ಒಂದಕ್ಕಿಂತ ಹೆಚ್ಚು ಅನ್ನೋ ಅರ್ಥವನ್ನು ಬರ್ತದೆ ಬಹುವಚನ ಅಂದ್ರೆ. ಹೌದಾ? ಸೊ ಮೊದಲನೇದಾಗಿ ನೋಡಿ, ಏಕವಚನ ಅಂದರೆ ಏನು? ಒಬ್ಬ ವ್ಯಕ್ತಿ, ಒಂದು ವಸ್ತು, ಒಂದು ಸ್ಥಳ, ಒಂದು ಎಂದು ಹೇಳುವ ಶಬ್ದಕ್ಕೆ ನಾವೇನಂತೀವಿ? ಏಕವಚನ ಎಂದೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಏನಂದ್ರೆ ನಾನು, ನೀನು, ಅವನು, ಅದು, ಮರ, ಅರಸ, ರಾಣಿ, ಮನೆ, ಊರು, ಕವಿ, ತಂದೆ, ತಾಯಿ, ಸಹೋದರ, ಸಹೋದರಿ, ಈ ರೀತಿಯಾಗಿ ಸಾಕಷ್ಟು ಉದಾಹರಣೆಗಳು ಬರ್ಬೋದು. ಅದರಲ್ಲೇನು ಒಂದು ಅನ್ನೋ ಅರ್ಥ ಬರಬೇಕಷ್ಟೆ, ಅದು ಏಕವಚನ. ಬಹುವಚನ ಅಂದರೆ ಏನು? ಒಂದಕ್ಕಿಂತ ಹೆಚ್ಚು ವ್ಯಕ್ತಿ, ವಸ್ತುಗಳನ್ನು ಕುರಿತು ಹೇಳುವ ಶಬ್ದಗಳಿಗೆ ನಾವೇನಂತೇಳಿ ಕರಿತೀವಿ? ಬಹುವಚನ ಅಂತೇಳಿ ಕರಿತೀವಿ. ಉದಾಹರಣೆಗೆ ನಾವು, ನೀವು, ಅವರು, ಅವು, ಮರಗಳು, ಅರಸರು, ರಾಣಿಯರು, ಮನೆಗಳು, ಊರುಗಳು, ಕವಿಗಳು, ತಾಯಂದಿರು, ಸಾಕಷ್ಟು ಬರ್ತಾವೆ. ಇವೆಲ್ಲ ಏನು ಬಹುವಚನಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳು. ಹಾಗಾದರೆ ಈ ಏಕವಚನ ಬಹುವಚನ ಕೆಲವೊಂದಿಷ್ಟು ಎಕ್ಸಾಮ್ಸ್ ಒಳಗೆ ಕೇಳಿದ ರೀ. ಏಕವಚನ ಅಂತೇಳಿ ನಮಗೆ ಕೇಳಿ ಅದ್ರ ಬಹುವಚನ ಬರ್ರಿ ಅಂದ್ರೆ, ಅದ್ರ ಬಹುವಚನ ಕೊಟ್ಟು ನಮಗೆ ಏಕವಚನ ಬರ್ರಿ ಅಂದರು. ಇವು ಭಾಳ ಇಂಪಾರ್ಟೆಂಟ್ ಎಕ್ಸಾಮ್ಸ್ ಒಳಗೆ ಕೇಳಿದಾವೆ ಇವನು. ಕಾಂಪಿಟೇಟಿವ್ ಎಕ್ಸಾಮ್ಸು, ಕೆಲವೊಂದಿಷ್ಟು ಟೀಚರ್ಸ್ ಎಕ್ಸಾಮ್, ಟೀಚರ್ಸ್ ಪೋಸ್ಟಿಗೆ ಇರುವಂಥ ಎಕ್ಸಾಮ್ಸಿಗೆ, ಅಥವಾ ಕೆಲವೊಂದಿಷ್ಟು PC ಎಕ್ಸಾಮ್ಸಿಗೆ, ಕೆಲವೊಂದಿಷ್ಟು ಸ್ಕೂಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಎಂಟ್ರೆನ್ಸ್ ಎಕ್ಸಾಮಿಗೆ ಕೇಳಿದಂಥದ್ದು. ಇವು ಭಾಳ ಇಂಪಾರ್ಟೆಂಟು. ಅಣ್ಣ ಏನಾಗ್ತದೆ ಅಂದ್ರೆ ಬಹುವಚನ ಅಣ್ಣಂದಿರು, ಗುರು ಗುರುಗಳು, ಮನೆ ಮನೆಗಳು, ಕಣ್ಣು ಕಣ್ಣುಗಳು, ಅಂಗುಲ ಅಂಗುಲಗಳು, ಮಗು ಮಕ್ಕಳು, ದೊಡ್ಡವನು ದೊಡ್ಡವರು. ಒಂದು ವೇಳೆ ಅದು ಪುಲ್ಲಿಂಗ ಇತ್ತಂದ್ರೆ ಏನಾಗ್ತದೆ? ದೊಡ್ಡವನು ದೊಡ್ಡವರು. ಅದೇ ಏಕವಚನ ದೊಡ್ಡವಳು ಸ್ತ್ರೀಲಿಂಗ ಇದ್ದರೆ ದೊಡ್ಡವಳು ಆಗ್ತದೆ, ಸಾರಿ ದೊಡ್ಡವರು ಆಗ್ತದೆ, ಇದು ದೊಡ್ಡವರು, ಹೌದಾ? ದೊಡ್ಡವರು. ಮತ್ತು ದೊಡ್ಡದು ಅಂತೇಳಿದರೆ ಇಲ್ಲಿ ಏನಾಗ್ತದೆ? ದೊಡ್ಡದು ಅಂತೇಳಿ ಆಗ್ತದೆ. ಇದೇನಿದು ಏಕವಚನ ಮತ್ತು ಬಹುವಚನಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳು. ಈಗ ಮುಂದೆ ಏನಂದ್ರೆ ಏಕವಚನದ ನಾಮ ಪ್ರಕೃತಿಗಳಿಗೆ ಅಂದ್ರೆ ನಾಮಪದಗಳಿಗೆ ಕೆಲವೊಂದಿಷ್ಟು ಏನಾಗ್ತಾವಂದ್ರೆ ಕೆಲವೊಂದಿಷ್ಟು ಪ್ರತ್ಯಯಗಳು ನಾವು ಅದಕ್ಕೆ ಸೇರಿಸಿ ಏನು ಮಾಡ್ತೀವಿ ಅಂದ್ರೆ ಬಹುವಚನವನ್ನಾಗಿ ಪರಿವರ್ತನೆ ಮಾಡ್ತೀವಿ ರೀ. ಅಂಥದ್ರ ಬಗ್ಗೆ ತಿಳ್ಕೊಳ್ಳೋಣ ಇವತ್ತು. ಯಾವಂದರೆ ಯಾವ್ಯಾವ ವರ್ಡ್ ಅಂದ್ರೆ ಅರು, ಹೌದಾ? ಅರು, ಮತ್ತು ಏನದು ಏನಂದ್ರೆ ಅರು, ಅವು, ಉ, ಗಳು, ಅಂದಿರು, ಅಂದಿರುಗಳು, ಇರು, ಉ ಮುಂತಾದವುಗಳು ಬರ್ತಾವೆ ರೀ. ಇವನ್ನೆಲ್ಲ ಸೇರಿಸ್ಕೊಂಡು ಬಹುವಚನದ ಸೂಚಕಗಳನ್ನ ಸೇರಿಸ್ಕೊಂಡು ನಾವೇನು ಮಾಡ್ತೀವಿ? ಬಹುವಚನಗಳನ್ನಾಗಿ ಮಾಡ್ತೀವಿ. ವಚನಗಳು ಈಕ್ವಲ್ ಟು ನಾಮಪ್ರಕೃತಿ ಪ್ಲಸ್ ಪ್ರತ್ಯಯಗಳು. ಅಂದರೆ ಹೆಂಗೆ? ನಾಮ ಪ್ರತ್ಯಯ, ನಾಮ ಪ್ರಕೃತಿಗಳು ಅಥವಾ ನಾಮ ಪ್ರಕೃತಿ, ಅರಸ ಪ್ಲಸ್ ಅರು ಎಂಬ ಪ್ರತ್ಯಯನ ಹಚ್ಚಿ ನಾವೇನು ಮಾಡ್ತೀವಿ? ಅದನ್ನು ಕರೆಕ್ಟಾಗಿ ನಾಮಪದ ಮಾಡ್ತೀವಿ. ಏನ್ರಿ? ಅರಸರು. ಬಾಲಕಿ ಪ್ಲಸ್ ಅರು ಬಾಲಕಿಯರು, ಬಾಲಕ ಪ್ಲಸ್ ಅರು ಬಾಲಕರು, ಅಕ್ಕ ಪ್ಲಸ್ ಅಂದಿರು ಅಕ್ಕಂದಿರು, ಅಮ್ಮ ಪ್ಲಸ್ ಅಂದಿರು ಅಣ್ಣಂದಿರು. ಈ ರೀತಿ. ಮತ್ತೆ ಎಕ್ಸಾಂಪಲಿಗೆ ಚಿಕ್ಕಪ್ಪ ಪ್ಲಸ್ ಚಿಕ್ಕಪ್ಪ ಪ್ಲಸ್ ಅಂದಿರು ಚಿಕ್ಕಪ್ಪಂದಿರು, ಹಿಂಗೆ. ನೆಕ್ಸ್ಟು ಹಾಗೆ ಅಂದರೆ ಕಂಟಿನ್ಯೂ. ಮರ ಮತ್ತು ಗಳು ಸೇರಿಸಿ ಕೆಲವೊಂದಿಷ್ಟು ಬಹುವಚನವನ್ನು ಮಾಡ್ತೀವಿ. ಮರ ಪ್ಲಸ್ಗಳು ಮರಗಳು, ದನ ಪ್ಲಸ್ಗಳು ದನಗಳು, ಮಗು ಪ್ಲಸ್ ಏನು ಮಾಡ್ತೀವಿ ಕಳು ಮಕ್ಕಳು, ನೀನು ಪ್ಲಸ್ ಉ ನೀವು, ಅವನು ಪ್ಲಸ್ ಅರು ಅವರು. ಈ ರೀತಿಯಾಗಿ ನಾವೇನು ಮಾಡ್ತೀವಿ ಏಕವಚನ ಬಹುವಚನವನ್ನು ಮಾಡ್ತೀವಿ ರೀ. ಈ ರೀತಿಯಾದಂಥ ಶಬ್ದಗಳನ್ನು ನಾವು ಮಾಡ್ತೀವಿ ರೀ, ಏಕವಚನ ಮತ್ತು ಬಹುವಚನ ಅಂತೇಳಿ. ಹೌದಾ? ಇದು ದೊಡ್ಡದಿದ್ದಿದ್ದು ದೊಡ್ಡವು, ಏನು ಪುಲ್ಲಿಂಗ ಇತ್ತಂದರೆ, ಸಾರಿ ನಪುಂಸಕಲಿಂಗ ಇದ್ದರೆ ದೊಡ್ಡದು ದೊಡ್ಡವು, ದೊಡ್ಡವಳು ದೊಡ್ಡವಳನ್ನ ಆಗ್ತದೆ. ಮತ್ತು ಇಲ್ಲಿ ದೊಡ್ಡವರು ದೊಡ್ಡವನು ಅದೇನಾಗ್ತದೆ ದೊಡ್ಡವರು ಅಂತೇಳಿ ಆಗ್ತದೆ. ಸೊ ಈ ರೀತಿಯಾಗಿ ಬಹುವಚನ ಆಗ್ತದೆ ರೀ. ಸೊ ನನಗನ್ಸಿದ ಮಟ್ಟಿಗೆ ಈ ವಿಷಯ ನಿಮಗೆ ತಿಳಿದದ ಅಂತೇಳಿ ಅಂದ್ಕೊಂಡಿದ್ವಿ. ನಾವೇನು ಮಾಡ್ತಾಯಿದ್ದೀವಿ ಅಂದ್ರೆ ಸಂಪೂರ್ಣವಾದಂಥ ವ್ಯಾಕರಣವನ್ನು ಮಾಡ್ತಾಯಿದ್ದೀವಿ, ಒನ್ ಬೈ ಒನ್ ಟಾಪಿಕ್ ವೈಸನ್ನು ಮಾಡ್ತಾಯಿದ್ವಿ. ಇವತ್ತಿಗೆ ನಾವೇನು ಮಾಡಿದ್ದೀವಿ ಅಂದರೆ ವಚನಗಳ ಬಗ್ಗೆ ಮಾಡಿದ್ದೀವಿ ರೀ ವಿಡಿಯೋವನ್ನು. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಹೊಸ ಟಾಪಿಕ್ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನೋಡಿರಿ, ಇಷ್ಟ ಆದರೆ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ. ಏನಾದರೂ ನಿಮ್ಮ ಸಲಹೆಗಳಿದ್ರೆ, ಅನಿಸಿಕೆಗಳಿದ್ರೆ ನಮಗೇನು ಮಾಡಿರಿ, ಕಮೆಂಟ್ ಮಾಡಿರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.